ನಮಸ್ಕಾರ ಬಂಧುಗಳೇ. ಗ್ರಾಮ ಪಂಚಾಯಿತಿ, ಸ್ಥಳೀಯ ಪಂಚಾಯಿತಿ, ಗ್ರಾಮದ ಅಭಿವೃದ್ಧಿ, ಸ್ವಚ್ಛತೆಯನ್ನ ಕಾಪಾಡಬೇಕಾದಂತಹ ಜವಾಬ್ದಾರಿಯುತ ಸಂಸ್ಥೆ. ಆ ಸಂಸ್ಥೆಗೆ ನೇಮಕಗೊಂಡಿರುವಂತಹ ಅಧಿಕಾರಿಗೂ ಕೂಡ ಅತಿ ಹೆಚ್ಚಿನ ಜವಾಬ್ದಾರಿಯನ್ನ ನೀಡಲಾಗಿದೆ. ಇಂತಿಷ್ಟೇ ಮೊತ್ತದ ವೇತನವನ್ನು ಕೂಡ ನೀಡಲಾಗುತ್ತದೆ. Mandya ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಕಿರುಗಾವಲು ಗ್ರಾಮದ ಸ್ವಚ್ಛತೆಯ ಬಗ್ಗೆ ನಾವು ಮಾತಾಡೋದಾದರೆ ಇಲ್ಲಿ ಇರುವಂತಹ ಅಧಿಕಾರಿಗಳು ನಾಲಾಯಕ್ ಅಂತ ಹೇಳ್ಬಹುದು. ಕಾರಣ ಇಷ್ಟೇ, ಗ್ರಾಮಕ್ಕೆ ಇರುವಂತಹ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಗ್ರಾಮದಲ್ಲಿ ವಾಸ ಇಲ್ಲ, ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿ ಗ್ರಾಮದಲ್ಲಿ ವಾಸ ಇಲ್ಲ, ಗ್ರಾಮ ಪಂಚಾಯಿತಿಯ SDA ಗ್ರಾಮದಲ್ಲಿ ವಾಸ ಇಲ್ಲ. ಹಾಗಾಗಿ ಇಡೀ ಗ್ರಾಮವೇ ಗಬ್ಬೆದ್ದಿ ನಾರುತ್ತಿದೆ. ನೀವು ಯಾವುದೇ ಗ್ರಾಮದ, ಈ ಗ್ರಾಮದ ಯಾವುದೇ ರಸ್ತೆಗೆ ಹೋದರೂ ನಿಮಗೆ ಇಲ್ಲಿ ಕಸವನ್ನೇ ತುಂಬಿರುವಂತಹ ರಸ್ತೆಗಳನ್ನ ನೀವು ನೋಡಬಹುದು. ಕೈತುಂಬ ಸಂಬಳ ಪಡೆಯುವಂತಹ ಈ ಅಧಿಕಾರಿಗಳು ಗ್ರಾಮದ ತುಂಬೆಲ್ಲ ಕಸವನ್ನ ತುಂಬಿದ್ದಾರೆ. ಗ್ರಾಮಕ್ಕೆ ಸ್ವಚ್ಛ ಭಾರತ್ ಮಿಷನ್ ಅಡಿ ಸ್ವಚ್ಛತಾ ವಾಹನವನ್ನ ನೀಡಲಾಗಿದೆ. ಆದರೆ ಅದು ಕೇವಲ ಗ್ರಾಮ ಪಂಚಾಯಿತಿಯ ಮುಂದೆ ಶೋಕೇಸ್ ಆಗಿದೆ. ಗ್ರಾಮ ಪಂಚಾಯಿತಿಯ ಸ್ವಚ್ಛತಾ ನೌಕರರು ಗ್ರಾಮದ ಅಲ್ಲಿ ನಡೆದಾಡಿಕೊಂಡು ಆರಾಮವಾಗಿ ಕಾಲವನ್ನ ಕಳೆಯುತ್ತಿದ್ದಾರೆ. ಅತಿ ಹೆಚ್ಚು ಆದಾಯವನ್ನ ಹೊಂದಿರುವಂತಹ ಈ ಪಂಚಾಯಿತಿಯಲ್ಲಿ ಯಾವುದೇ ಸ್ವಚ್ಛತೆಯ ವಿಚಾರವನ್ನ ನೀವು ನೋಡೋದಾದರೆ ಸಂಪೂರ್ಣವಾಗಿ ಇವರು ವಿಫಲ ಆಗಿದ್ದಾರೆ ಅಂತ ನಾವು ಹೇಳ್ಬೋದು. ಇಲ್ಲಿರುವಂತಹ ಅಧಿಕಾರಿ, ಗ್ರಾಮ ಪಂಚಾಯಿತಿ ಅಧಿಕಾರಿ ನಿವೃತ್ತ ಸೈನಿಕರು. ಸೇನೆ ಎಂದರೆ ಶಿಸ್ತಿಗೆ ಸಮ. ಸೇನೆ ಎಂದರೆ ಶಿಸ್ತನ್ನ ಅಳವಡಿಸಿಕೊಂಡಿರುವಂತಹ ಒಂದು ಕಾಯ. ಆದರೆ ಸೇನೆಯಲ್ಲಿ ನಿವೃತ್ತಿಯಾಗಿ ಗ್ರಾಮ ಪಂಚಾಯಿತಿ ಅಧಿಕಾರಿಯಾಗಿ ನೇಮಕಗೊಂಡಿರುವಂತಹ ಈ ಅಧಿಕಾರಿ ಗ್ರಾಮದ ಸ್ವಚ್ಛತೆಗೆ ಯಾವುದೇ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿಲ್ಲ. ಗ್ರಾಮದ ಸಮೀಪವೇ ಇರುವಂತಹ ಕೆರೆಗಳಿಗೆ ಸ್ವಚ್ಛತೆಯ ಅನಿವಾರ್ಯತೆ ಇಲ್ಲವೇ ಇಲ್ಲ. ಸ್ವಚ್ಛತೆಯನ್ನ ನೋಡೋದಿಕ್ಕೆ ಸಾಧ್ಯನೇ ಇಲ್ಲ. ಗ್ರಾಮದ ಕಸವನ್ನ ಗ್ರಾಮದ ಪಕ್ಕದಲ್ಲಿ ಹರಿಯುತ್ತಿರುವಂತಹ ನಾಲೆಗಳಿಗೆ ಹಾಕಲಾಗುತ್ತಿದೆ. ಗ್ರಾಮದ ಇಕ್ಕೆಲೆಗಳಲ್ಲಿ ನೀವು ಸ್ವಚ್ಛತೆಯನ್ನ ಕಾಪಾಡುವ ಬದಲು ಕಸವನ್ನ ನೋಡಬಹುದು. ಇಂತಹ ಅಧಿಕಾರಿ ಈ ಗ್ರಾಮಕ್ಕೆ ಬೇಕಾ ಎಂಬ ಪ್ರಶ್ನೆಯನ್ನ ಗ್ರಾಮಸ್ಥರು ಎತ್ತಿದ್ದಾರೆ. ಹಾಗಾದರೆ ಗ್ರಾಮಸ್ಥರು ಏನು ಹೇಳಿದ್ರು ಅಂತ ನೀವೇ ಒಮ್ಮೆ ಕೇಳಿ.
ಒಂದು 3 ವರ್ಷ ಮುಂಚೆ ನಮ್ಮ ಗ್ರಾಮ ಸ್ವಚ್ಛ ಗ್ರಾಮವಾಗಿತ್ತು. ದೇಶದಲ್ಲೇ ಎರಡನೇ ಅತಿ ಸ್ವಚ್ಛ ಗ್ರಾಮವಾಗಿತ್ತು ಕಿರುಗಾವಲು. ಇವತ್ತು ನೋಡೋದಾದ್ರೆ ನಮ್ಮ ಕಿರುಗಾವಲು ಸ್ವಚ್ಛ ಗ್ರಾಮ ಹೋಗಿ ಕೊಚ್ಚ ಗ್ರಾಮ ಆಗ್ಬಿಟ್ಟಿದೆ. ಎಲ್ಲಿ ಏನು ನಾವು Mandya ದಿಂದ ಬರೋದಾಗ್ಲಿ, ಮೈಸೂರಿಂದ ಬರೋದಾಗ್ಲಿ, ಅಥವಾ ಮಳವಳ್ಳಿಯಿಂದ ಬರೋದಾಗ್ಲಿ, ಯಾವ ಕಡೆಯಿಂದ ಬಂದ್ರೂ ಕೂಡ ನಮ್ಮ ಮೊದ್ಲು ಏನು ಊರ್ ಒಳಗಡೆ ಎಂಟ್ರೆನ್ಸ್ ಆಗ್ಬೇಕು ಅಂದ್ರೆ ಹಸಿರು ಭತ್ತದ ಗದ್ದೆಗಳಿತ್ತು ಅಕ್ಕಪಕ್ಕ. ಇವತ್ ನೋಡಿದ್ರೆ ಆ ಹಸಿರು ಭತ್ತದ ಗದ್ದೆಗಳ ಪಕ್ಕದಲ್ಲಿ ಎಲ್ಲ ಕಸದ ರಾಶಿಗಳು ಬಿದ್ದಿದಾವೆ. ಎಲ್ಲ ಯಾವ ಕಡೆಯಿಂದ ನೀವು ಎಂಟರ್ ಆದ್ರೂ ನಾಲ್ಕು ಮೂಲೆ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣದಿಂದ ಯಾವ ಕಡೆಯಿಂದ ಎಂಟರ್ ಆದ್ರೂ ಕೂಡ ನೀವು ಅಷ್ಟೊಂದು ಏನು ಪಂಚಾಯತಿ ಮಟ್ಟದಲ್ಲಿರುವಂತಹ ಕಸಗಳು ಅಲ್ಲಿ ಹಾಕ್ತಾ ಇದ್ದಾರೆ. ನಾವು ಎಲ್ಲ ಹೇಳಾಯ್ತು, ಪಂಚಾಯತಿ ಸಿ ಹೋಗಿ ಹೇಳಾಯ್ತು, ಇ ಹೋಗಿ ಹೇಳಾಯ್ತು, ಆಮೇಲೆ ಪಂಚಾಯತಿ ಮಟ್ಟದಲ್ಲಿ PDO ಹೇಳಾಯ್ತು, ಇದನ್ನ ಸರಿಯಾಗಿ ವಿಲೇವಾರಿ ಮಾಡಿ ಅನ್ಕೊಂಡು. ಆಮೇಲೆ ಇದೇ ತರ ಒಂದು 4-5 ತಿಂಗಳ ಮುಂಚೆ ಏನು ನಮ್ಮ ಮೋರಿ ನೀರನ್ನೆಲ್ಲ ಕಾಲುವೆಗೆ ಬಿಟ್ಟಿದ್ದಾರೆ. ಆ ಕಾಲುವೆಗೆ ಬಿಟ್ಟಿರೋದ್ರಿಂದ ನಮಗೆ ಕೆಲಸ ಮಾಡಕ್ಕೆ, ವ್ಯವಸಾಯ ಮಾಡಕ್ಕೆ ಬಹಳ ಕಷ್ಟ ಆಗ್ತಾ ಇದೆ. ನಾವು ನೀರ್ಗದ್ದೆಗಿಳಿದಾಗ ನಮ್ಗೆ ಕಾಲು ಕೈ ಎಲ್ಲ ಕೆರೆತ ಶುರು ಆಗ್ಬಿಟ್ಟು 3-4 ತಿಂಗಳ ಗಂಟ ಅಲರ್ಜಿ ಇರುತ್ತೆ. ಅದನ್ನು ಕೂಡ ಹೇಳಿದೆ, ನಮ್ ಇವಾಗ ಹೇಳಿದೆ, ಅವ್ರು ಹೇಳಿದ್ರು ಆಲ್ರೆಡಿ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ, ಇನ್ನು ಮಾಡಿಲ್ಲ ಅನ್ಕೊಂಡು ಹೇಳ್ತಾ ಇದಾರೆ. ಅದನ್ನು ಕೂಡ ಒಂದು ನಮ್ಗೆ ಬಹಳ ಅಷ್ಟು ತೊಂದರೆ ಆಗ್ಬಿಟ್ಟಿದಾವೆ. ಆಮೇಲೆ PDO ಅವರು ಸರಿಯಾಗಿ ಕೇಂದ್ರ ಸ್ಥಾನದಲ್ಲೇ ಇರಲ್ಲ. ಅವರು ಯಾವಾಗ ಬರ್ತಾರೆ ಯಾವಾಗ ಹೋಗ್ತಾರೆ ಅಂತ ಗೊತ್ತೇ ಇಲ್ಲ. ಯಾವಾಗ ಹೋದ್ರು ಇನ್ನ ಬಂದಿಲ್ಲ ಇನ್ನ ಬಂದಿಲ್ಲ ಅಂತ ಹೇಳ್ತಾರೆ. ಈ ರೀತಿಯಾದ ಪರಿಸ್ಥಿತಿನಲ್ಲಿ ನಾವ್ ಯಾರಿಗಂತ ಹೋಗಿ ಕಂಪ್ಲೇಂಟ್ ಮಾಡೋಣ?
ನಾಯಿ ಇಬ್ಬರಿಗೆ ಮೂರ್ ಜನ ಕಚ್ಬಿಟ್ಟಾರ ಮೊನ್ನೆ.
ಕೋಳಿ ಕಸ.
ಕೋಳಿ ಕಸ ಏನ್ ಯಾವ ಕಸ ಇದ್ರು ಊರ್ ಕಸ ಎಲ್ಲ ಇಲ್ಲೇ ತಗೊಂಡ್ಬಂದ್ ಹಾಕೋದು ಸರ್. ಇನ್ ನಮ್ಮ ಹೊಸ ಸೈಡ್ ತಂದ್ ಹಾಕೋದು. ಅಲ್ಲಿ ಜಾಗ ಹೋಗಕ್ಕೆ ಬರಕ್ಕೆ ದಾರಿ ಹತ್ರ ಯಾವ್ದು ಇಲ್ಲ ಸರ್. ನಿಮ್ ಕೈ ಮುಗಿದ್ ಕೇಳ್ಕೊಂಡ್ರೆ ಮಾಡ್ಕೊಡಿ ಸರ್. ನಮ್ಮ ಊರ್ PDOಗೆ ಏನ್ ಹೇಳ್ಬೇಕು ಅಂತ ಅನ್ಸ್ತಾ ಇಲ್ಲ ಸರ್. ಆ ತರ ಮಾಡ್ತಾವ್ರೆ. ನಾವು ಹೇಳಿ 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 ಸಾಕಾಗ್ಬಿಡ್ತೀನಿ ಸರ್.
ನೋಡಿ ಸರ್, ಇದು Mandya ಡಿಸ್ಟಿಕ್ ರೋಡ್, ಇದು ಹೈವೇ ರೋಡ್. ನಾವ್ ಏನ್ ಇವ್ರಿಗೆ ಅರ್ಜಿನೂ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಇವ್ರಾಗೆ ಇವ್ರು ಬಂದು ಮೋರಿ ತೆಗೆದ್ರು. ನಾವ್ ಏನು ಯಾರು ಇಲ್ಲಿ ಕಂಪ್ಲೇಂಟ್ ಕೊಟ್ಟಿಲ್ಲ ಇವ್ರಿಗೆ. ಇಲ್ಲಿ ಮೋರಿ ಬ್ಲಾಕ್ ಆಗದೆ, ಮೋರಿ ಕ್ಲೀನ್ ಮಾಡಿ, ಅದ್ ಮಾಡಿ ಇದ್ ಮಾಡಿ ಅಂತ. ಇವ್ರಿಗೋಸ್ಕರ, ಇವ್ರ ಒಳ್ಳೇದೋಸ್ಕರ, ಇವ್ರ ದುಡ್ಡು ಮಾಡೋಕ್ಕೋಸ್ಕರ ಇವ್ರ ಮೋರಿ ತೆಗೆದ್ರು. ತೆಗ್ದ್ಬಿಟ್ಟು ಏನ್ ಮಾಡಿದ್ರು, 7 ತಿಂಗಳಲ್ಲಿ ಬಿಲ್ ಪಾಸ್ ಆಯ್ತದೆ ಅಂದ್ರು. ನಾವು 2-3 ಸರಿ ಕಂಪ್ಲೇಂಟ್ ಮಾಡ್ದೋ, ಯಾರು ಇದ್ರ ಬಗ್ಗೆ ಆಕ್ಷನ್ ತಗೋತಾ ಇಲ್ಲ. ಬರೀ ಇವ್ರವ್ರು ಅದ ನೋಡ್ತಾವ್ರೆ. ಅಲ್ಲಿ ನೋಡಿ ಸರ್, ಪಕ್ಕ ಕಸ ಬಿದ್ದದೆ ಎಲ್ಲ ರೋಡಲ್ಲೆಲ್ಲ. ಒಂದ್ ತೊಟ್ಟಿ ಇಲ್ಲ ಪಂಚಾಯತಿಂದ, ಏನು ಸೌಲಭ್ಯ ಇಲ್ಲ, ಏನಿಲ್ಲ. ಬರೀ ಏನಂದ್ರೆ ಇವ್ರು ಮನೆದೆಲ್ಲ ನೋಡ್ಕೋತಾವ್ರೆ.
ಬಂಧುಗಳೇ, ಇದು ಈ ಗ್ರಾಮದ ಗ್ರಾಮಸ್ಥರ ಮನದಾಳದ ಮಾತು, ಆಕ್ರೋಶದ ಮಾತು. ಗ್ರಾಮಕ್ಕೆ ಬಂದಿರುವಂತಹ ಅಧಿಕಾರಿಗಳಿಗೆ ಇಡೀ ಶಾಪವನ್ನ ಹಾಕ್ತಾ ಇದ್ದಾರೆ. ಗ್ರಾಮವನ್ನ ಸ್ವಚ್ಛವಾಗಿ ಇಟ್ಟುಕೊಳ್ಳಿ ಎಂಬ ಸಲಹೆಯನ್ನ ನೀಡ್ತಾ ಇದ್ದಾರೆ. ಆದರೆ ಅಧಿಕಾರಿಗಳು ಇಂದಿಗೂ ಕೂಡ ಕಣ್ಮುಚ್ಚಿ ಕುಳಿತಿದ್ದಾರೆ. ಇಂತಹ ಅಧಿಕಾರಿಗಳಿಗೆ ಮೇಲಿನ ಅಧಿಕಾರಿಗಳು ಪಾಠವನ್ನ ಕಲಿಸಬೇಕಾಗಿದೆ. ಧನ್ಯವಾದ.